ಹಲೋ ಎಲ್ರಿಗೂ ನಮಸ್ಕಾರ. ನನಗೆ ಯಾರೋ ಈಗ ತಾನೇ ಜಸ್ಟ್ ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು ನಂದು ಆರ್ಮೋಲ್ ಯಾವಾಗಲೂ ಡ್ರಾಪ್ ಆಗುತ್ತೆ, ಕೆಲವೊಂದು ಸರಿ ಹೋಗ್ತವೆ, ಕೆಲವೊಂದು ಸರಿ ಹೋಗಲ್ಲ. ಆರ್ಮೋಲ್ ಡ್ರಾಪ್ ಆಗ್ತಾ ಇರುತ್ತೆ, shoulder drop sorry shoulder drop ಆಗ್ತಾ ಇರುತ್ತೆ. ಯಾವ ರೀತಿ ಕರೆಕ್ಟಾಗಿ ಅಳತೆ ತೊಗೋಬೇಕು ಅಂತಾರೆ. ನಾನು ಪ್ರತಿಯೊಂದು ಈಗ ನನಗೆ ಬೇಜಾರಾಗ್ಬಿಟ್ಟಿದೆ, ಯಾವ video daily cutting video upload ಮಾಡೋದು ಅಥವಾ ಸ್ಟಿಚಿಂಗ್ ನಾನು ಆಲ್ಮೋಸ್ಟ್ ಎಲ್ಲವನ್ನು ತೋರಿಸಿದ್ದೀನಿ. ಮತ್ತು ನನಗೇನಾದರೂ ತೋರಿಸ್ಬೇಕು ಅನ್ಸಿದ್ರೆ ಇದನ್ನು ತೋರಿಸಿದ್ದೀನಲ್ವ ಅನ್ನೋ ಒಂದು ಇದು ಬಂದ್ಬಿಡುತ್ತೆ. ಹಂಗಾಗಿ ನಾನು ಯಾವುದೇ ವಿಡಿಯೋ ತೋರಿಸ್ತಾ ಇಲ್ಲ, ಸ್ಟಿಚಿಂಗ್ ವಿಡಿಯೋ. ಇದರ ಕಟಿಂಗ್ ವಿಡಿಯೋ ತೋರಿಸ್ತಾ ಇದ್ದೀನಿ. ಇದು ಕೂಡ ನ್ಯೂ ಕಸ್ಟಮರ್ಸ್ ಬ್ಲೌಸ್. ಇದು ಡಿಸೈನೇನೋ ಮಾಡಿದ್ದಾರೆ, ಅಂದರೆ ನಾನು ಈ ಡಿಸೈನ್ ಏನು ಮಾಡ್ತಾ ಇಲ್ಲ, ಯಾವ್ದಕ್ಕನ ಮಾಡಿ ತೋರಿಸ್ತೀನಿ ನಾನು ಇದನ್ನು ಬೇಕಾದರೆ. ಯಾವ್ದಾನ ಒಂದು ಬ್ಲೌಸ್ಗೆ ಇದೊಂದು ಡಿಸೈನ್ ಮಾಡಿದ್ದಾರೆ, ಇದನ್ನು ಮಾಡಿ ತೋರಿಸ್ತೀನಿ ಬೇಕಾದರೆ. ಆದರೆ ಈ ಈ ಇದಕ್ಕೆ ಮಾಡ್ತಾ ಇಲ್ಲ, ಇದಕ್ಕೆ ಬೇರೆ ಡಿಸೈನ್ ಕೊಟ್ಟಿದ್ದಾರೆ, ಮಾಡ್ತೀನಿ. ಈಗ ಇದರಲ್ಲಿ ಯಾವ ಯಾವ ರೀತಿ ಕೊಟ್ಟಿರ್ತಾರೆ ದಯವಿಟ್ಟು ಎಲ್ಲದಕ್ಕೂ. ಇದು ಕೂಡ ನ್ಯೂ ಕಸ್ಟಮರ್ಸ್. ಒಂದು ಬ್ಲೌಸ್ ಕೊಟ್ಟಿದ್ರು, ಅದು ಸ್ಟಿಚ್ ಮಾಡಿಕೊಟ್ಟೆ, ಕರೆಕ್ಟ್ ಆಯಿತು ಅಂದರು. ಈಗ ಇನ್ನು ಇವ್ರದ್ದು ಒಂದು ಏಳೆಂಟಿದೆ, ಅದು ಸ್ಟಿಚ್ ಮಾಡಿಕೊಟ್ರೆ ಮಾ ನಾನೇನು ಅಂದರೆ ನಿಮ್ಗೆ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಾನು ಡೈಲಿ ಎರಡಷ್ಟೇ ಬ್ಲೌಸ್ ಸ್ಟಿಚ್ ಮಾಡೋದು. ನಾನು ಒಬ್ಬಳೇ ಇರೋದ್ರಿಂದ ನನ್ನದೇ ಕಟಿಂಗ್ ಸ್ಟಿಚಿಂಗ್ ಮತ್ತು ಕ್ಲಾಸ್ ಇರುತ್ತೆ, ಆಫ್ ಆಫ್ಲೈನ್ ಕ್ಲಾಸ್ ಇರುತ್ತೆ, ಅದೆಲ್ಲ ಮಾಡಿ ನಾನು ಎರಡೇ ಬ್ಲೌಸ್ ಸ್ಟಿಚ್ ಮಾಡೋದು. ಹಂಗಾಗಿ ನಾನು ಜಾಸ್ತಿ ಬ್ಲೌಸಸ್ಗಳ್ನು ಇಸ್ಕೊಳಲ್ಲ. ಈಗ ಇರೋದನ್ನೇ ಏನು ಮಾಡಬೇಕು, ಸ್ಟಿಚ್ ಮಾಡಿಕೊಡ್ಬೇಕು. ಮತ್ತು ನನ್ನ ಹತ್ರ ಕೆಲಸದವ್ರನ್ನ ಯಾರನ್ನೂ ನಾನು ಇಟ್ಕೊಂಡಿಲ್ಲ, ಹಂಗಾಗಿ ನಾನೇ ಸ್ಟಿಚ್ ಮಾಡೋದ್ರಿಂದ ನಾನು ಎರಡೇ ದಿನಕ್ಕೆ ಎರಡು ಸ್ಟಿಚ್ ಮಾಡ್ತೀನಿ ಅಷ್ಟೇ. ಇದು ಕೂಡ ನ್ಯೂ ಕಸ್ಟಮರ್ಸ್ ಬ್ಲೌಸ್. ಇವ್ರು ಆಲ್ರೆಡಿ ಒಂದು ಹೊಲ್ಸ್ಕೊಂಡೋದ್ರು, ಕರೆಕ್ಟ್ ಆಗ್ಬಿಟ್ಟು ಕರೆಕ್ಟ್ ಆಯಿತು ಅಂದ್ಬಿಟ್ಟು ಇನ್ನು ಕೊಟ್ಟಿದ್ದಾರೆ. ಈಗ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಳತೆ ತಗೊಳೋದು ಅಂತ. ಇದು ಬಂದು ತುಂಡ ತೋಳು, ಇವ್ರಿಗಿಷ್ಟೇ ತೋಳ್ಬೇಕಂತೆ. ಸ್ಲೀವ್ ಲೆಂತ್ ಕಡಿಮೆ, ತುಂಡ ತೋಳು ಅಂದರೆ ಸ್ಲೀವ್ ಲೆಂತ್ ಕಡಿಮೆ. ಹಂಗಾಗಿ ನಾನು ಈ ಕಡೆ ಏನಿದೆ ಈ ಕಡೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಉದ್ದ ತೋಳಿದಾಗ ಮಾತ್ರನೇ ಈ ಸೈಡ್ ಬರೋ ಥರ ಫೋಲ್ಡಿಂಗನ್ನು ಮಾಡ್ಕೊಳ್ಳಿ. ಇಲ್ಲಿ ನಾನು ಪ್ರೆಸ್ಸಿಂಗ್ ಮಾಡ್ಕೊತಾ ಇದ್ದೀನಿ. ತೋಳಿನ ಉದ್ದ ಎಷ್ಟಿದೆಯೋ ಬ್ಲೌಸ್ ಅಷ್ಟನ್ನು ತೆಗೆದುಕೊಳ್ಳಿ. ತೋಳಿನ ಉದ್ದ ಎಷ್ಟೈತೋ ಬ್ಲೌಸ್ನಲ್ಲಿ ಅದನ್ನು ನೋಡ್ಕೊಳ್ಳಿ. ಅದಕ್ಕೆ ಒಂದು ಇಂಚ್ ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲಿ ಬಂದು ಸಿಕ್ಸ್ ಇಂಚಸ್ ಇದೆ, ತೋಳಿನ ಉದ್ದ ಸಿಕ್ಸ್ ಇಂಚಸ್ ಇದೆ. ಅದಕ್ಕೆ ಒಂದು ಇಂಚ್ ಸೇರಿಸಿ ಏಳು ಇಂಚಿಗೆ ನಾನು ಇಲ್ಲಿ ಮಾರ್ಕನ ಹಾಕ್ತಾ ಇದ್ದೀನಿ. ಯಾವುದೇ ತೋಳಿನ ಅದೇ ಅವರು ನೋಡಿ ಮರ್ತ್ಬಿಟ್ಟೆ ನಾನು. ಅವ್ರು ಹೇಳ್ತಾ ಇದ್ರು ಎಲ್ಲದಕ್ಕೂ ನಾನು ಐದೂವರೆ ತೊಗೊತೀನಿ, ಫಾರ್ಟಿ ಫೋರ್ಗೆಲ್ಲ ಐದೂವರೆ ತೊಗೊಂಡು. ದಯವಿಟ್ಟು ಆ ಥರ ತಪ್ಪು ಮಾಡಬೇಡಿ. ಆರ್ಮೋಲನ್ನು ಐದೂವರೆ ತೊಗೊಂಡ್ರೆ ತುಂಬಾ ಕಡಿಮೆ ಆಗುತ್ತೆ, ಶೋಲ್ಡರ್ ಡ್ರಾಪ್ ಅದಕ್ಕೆ ಆಗುತ್ತೆ. ಹಂಗಾಗಿ ನಾನು ಇಷ್ಟಕ್ಕೆಲ್ಲ ಮೂರು ಇಂಚ್ವರೆಗೂ ಡೌನಿಂಗನ್ನು ತೆಗೆದುಕೊತೀನಿ. ಮತ್ತು ತೋಳಿನ ಡೌನಿಂಗು ತೆಗೆದುಕೊಳೋದು ತುಂಬಾ ಇಂಪಾರ್ಟೆಂಟು. ನಾನೆಲ್ಲ ಎಲ್ಲ ವಿಡಿಯೋದಲ್ಲೂ ಹೇಳ್ತಿರ್ತೀನಿ, ಯಾವ್ಯಾವ ಅಳತೆಗೆ ಎಷ್ಟು ತೋಳಿನ ಡೌನಿಂಗ್ ತೊಗೊಬೇಕು, ಎಷ್ಟೆಷ್ಟು ಕಟಿಂಗ್ ಮಾಡಬೇಕು, ಆರ್ಮೋಲ್ ಎಷ್ಟು ತೊಗೊಬೇಕು, ಇದು ತುಂಬಾ ಇಂಪಾರ್ಟೆಂಟು ನಿಮಗೆ. ಇಲ್ಲಾದ್ರೂ ಒಂದು ಯಾವುದಾದ್ರೂ ಒಂದು ಚೂರು ಮಿಸ್ಟೇಕ್ ಮಾಡಿದ್ರೂ ಕೂಡ ಬ್ಲೌಸ್ ಹಾಳಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಇಲ್ಲಿಂದ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಎಂಟು ಇಂಚು ಬರ್ತಾಯಿದೆ. ಇಲ್ಲಿ ನೋಡಿ, ಎಂಟು ಇಂಚು ಕರೆಕ್ಟಾಗಿ ಎಂಟು ಇಂಚು ಐತೆ. ಆರ್ಮೋಲ್ ರೌಂಡಿಂಗ್ ಬಂದು ಹದಿನಾರು, ಇವ್ರದ್ದು ಏನು ಕಂಕಳು ರೌಂಡಿಂಗ್ ಬರುತ್ತೆ ಫುಲ್ಲು ಹದಿನಾರು. ಹದಿನಾರಲ್ಲಿ ಅರ್ಧ ನಾವು ಇಟ್ಕೊಬೇಕಾಗತ್ತೆ ಎಂಟು ಇಂಚು. ಎಂಟು ಇಂಚು ಎಲ್ಲಿಗೆ ಬರುತ್ತೋ ಈ ಲೈನಲ್ಲಿ, ಈ ಲೈನಲ್ಲಿ ಆರ್ಮೋಲ್ ರೌಂಡಿಂಗನ್ನು ನಾವು ಶೇಪ್ ಹಾಕೋದಕ್ಕೆ ಮಾರ್ಕಿಂಗನ್ನು ಹಾಕ್ಕೊಬೇಕಾಗತ್ತೆ. ಇಲ್ಲಿಂದ ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಇಷ್ಟೇ. ಇದನ್ನು ನಾನು ತೋಳಿಂದು ಫ್ರಂಟ್ ಪಾರ್ಟಲ್ಲಿ ನಾನು ಏನು ಮಾಡ್ತೀನಿ, ಬ್ಲೌಸಲ್ಲಿ ಏನು ಕಟ್ ಸ್ಟಿಚ್ ಮಾಡ್ತೀನಿ ಆವಾಗ ಅಳತೆ ತಗೊಂಡು ಕಟಿಂಗ್ ಮಾ ಸ್ಟಿಚ್ ಮಾಡ್ಕೊತೀನಿ. ಇಲ್ಲಿ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗಿಯೋಣ. ಈಗ ನಮ್ಮದು ತೋಳು ಕಟಿಂಗ್ ಆಯಿತು. ಈಗ body part cutting. Body part cutting ಮಾಡೋದಕ್ಕೆ ಇಲ್ಲೇನು ಇದೆಯೋ ಅದನ್ನು ಓಪನ್ ಮಾಡ್ಕೊಳ್ಳಿ. ಈಗ ನಾವೇನು ತೋಳ್ ತೋಳಿಗೆ ಮಾರ್ಕಿಂಗ್ ಹಾಕೊಳೋದಕ್ಕೆ ಏನು ಮಾಡ್ಕೊಂಡಿದ್ವಿ, ಆ ಸೈಡಲ್ಲಿ ನಮಗೇನು ತೋಳು ಉದ್ದ ತೋಳು ಬಂದಿದ್ದು ನಾವು ಈ ಸೈಡ್ ಕ ಇದು ಮಾಡ್ತಿದ್ವಲ್ಲ, ಅದೇ ಥರ ನಾವು ಬಾಡಿ ಪಾರ್ಟ್ಗೆ ಈ ಕಡೆ ಹಾಕೊಬೇಕಾಗತ್ತೆ. ಇಲ್ಲೂ ಕೂಡ ನಾನು ಪ್ರೆಸ್ಸಿಂಗ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಇಲ್ಲಿ ನೀವೇನು ಮಾಡಿ, ನಾವು ಕರೆಕ್ಟ್ ಇಲ್ಲ ಎಡ್ಜು ಅನ್ನೋ ಕಾರಣಕ್ಕೆ ಒಂದು ಲೈನ್ ಎಳ್ಕೊಳ್ಳೋಣ. ನಾನು ನಿಮ್ಗೆ ಇನ್ನೊಂದು ಹೇಳಬೇಕು, ನಾನು ಇದು ನನ್ನ ಇನ್ನೊಂದು ಚಾನಲ್ಗೆ ನಾನು ಇದರ ಕಟಿಂಗನ್ನು ಹಾಕಿದ್ದೆ. ಆಮೇಲೆ ಕಮೆಂಟ್ ಮಾ ನೋಡಿದಾಗ ಇದ್ರ ಸ್ಟಿಚಿಂಗ್ ಹಾಕಿ ಅಂತ ಕೇಳಿದರು. ನೋಡಿದ್ರೆ ನಾನು ಅಷ್ಟರಲ್ಲಿ ಸ್ಟಿಚಿಂಗ್ ಮಾಡಿಬಿಟ್ಟಿದ್ದೆ. ಇದು ನೋಡ್ತಾ ಇರ್ಬೋದು, ನಾನು ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ ನೋಡಿ. ಮತ್ತು ತುಂಬ ಡೀಪ್ ಇಟ್ಕೊಂಡಿದ್ದಾರೆ. ಡೀಪ್ ಇಟ್ಕೊಂಡು ನಾನು ಇಲ್ಲಿ ಪ್ಲೈನ್ ಬ್ಲೌಸ್, ಇದಕ್ಕಿಂತ ಹೆಮ್ಮಿಂಗ್ ಹುಕ್ಸು ಆ ಥರದ್ದು ಏನೂ ಮಾಡಿಲ್ಲ ನೋಡಿ. ಹೆಮ್ಮಿಂಗ್ ಹುಕ್ಸು ಇನ್ನು ಮಾಡಿಲ್ಲ, ಮಾಡಬೇಕು ನೋಡಿ. ಇಲ್ಲಿ ಡೀಪ್ ಬಂದು ನಾನು ಇದಕ್ಕೆ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ. ಥ್ರೆಡ್ ಪೈಪಿಂಗನ್ನು ಕೊಟ್ಟು ನಾನೇನು ಮಾಡಿದ್ದೀನಿ ನೋಡಿ, ಥ್ರೆಡ್ ಪೈಪಿಂಗ್ ಪ್ಲೈನ್ ಬ್ಲೌಸ್ಗೆ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ಕೊಟ್ಬಿಟ್ಟು ನಾನಿಲ್ಲಿ ಎಮ್ಮಿಂಗ್ ಮಾಡೋ ಥರ ಮಾಡಿದ್ದೀನಿ ನೋಡಿ. ಥ್ರೆಡ್ ಪೈಪಿಂಗು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ಟ್ರೈ ಮಾಡಿ, ಸಣ್ಣದಾಗಿ ಪೈಪಿಂಗು ಸಣ್ಣದಾಗಿ ಬರುತ್ತೆ, ನಿಮ್ಗೆ ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ ನೋಡಿ. ಶೋಲ್ಡರ್ ಹತ್ರ ಆಗಿರ್ಬೋದು ಎಲ್ಲ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈ ಥರ ಎಮ್ಮಿಂಗ್ ಮಾಡ್ಕೊಳ್ಳಿ, ಚೆನ್ನಾಗೂ ಕೂಡ ಬರುತ್ತೆ. ಫ್ರಂಟಲ್ಲಿ ಆಗಿರ್ಬೋದು, ಬ್ಯಾಕಲ್ಲಿ ಆಗಿರ್ಬೋದು ನೋಡಿ, ನೀಟಾಗಿ ಎಲ್ಲೂ ಕೂಡ ಎತ್ಕೊಳೋದು ಆ ಥರ ಏನೂ ಆಗಲ್ಲ. ಈ ಥರ ಟ್ರೈ ಮಾಡಿ. ಪ್ಲೈನ್ ಬ್ಲೌಸು ನಾನು ಈ ಥರ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಥ್ರೆಡ್ ಥ್ರೆಡ್ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿ ಬರುತ್ತೆ. ಎಲ್ಲ ಬ್ಲೌಸ್ಗಳಿಗೂ ಅಷ್ಟೇ ಥ್ರೆಡ್ ಪೈಪಿಂಗನ್ನು ಕೊಡಿ.
ಏನಿಲ್ಲ, ನಾರ್ಮಲ್ ಥರನೇ ಒಂದು ಕಾಲು ಇಂಚ್ಗೆ ಇದನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟೇ ಥ್ರೆಡ್ ಪೈಪಿಂಗನ್ನು ಸ್ಟಿಚ್ ಮಾಡ್ಕೊಂಬಿಟ್ಟಿದ್ದೀನಿ. ಒಂದು ಎಡ್ಜಲ್ಲಿ ಹೊಲ್ಕೊಂಡಿದ್ದೀನಿ. ಥ್ರೆಡ್ ಪೈಪಿಂಗ್ ಸ್ಟಿಚ್ ಮಾಡಿ ಹಿಂಗೆ ಉಲ್ಟಾ ತಿರುಗಿಸ್ಬಿಟ್ರೆ ನಮ್ಮ ಪೈಪಿಂಗ್ ರೆಡಿ ಆಗುತ್ತೆ. ತುಂಬ ಈಸಿಯಾಗಿ ಮಾಡೋಂತಹ ಮೆಥಡ್ಡು. ಅದನ್ನ ಬೇಕಾದ್ರೆ ಇನ್ನೊಂದು ಸಲ ಯಾವಾಗಾದರೂ ತೋರಿಸ್ತೀನಿ ನಾನು. ಇಲ್ಲಾಂದರೆ ಈ ಬ್ಲೌಸ್ಗಳಿಗೆ ತೋರಿಸ್ತೀನಿ, ಇಲ್ಲಾಂದರೆ ಇನ್ಯಾವ್ದಾರ ಬೇರೆ ಬ್ಲೌಸ್ಗೆ. ಇದಕ್ಕೆ ಡಿಸೈನ್ ಇದೆ, ಡಿಸೈನ್ ಸ್ಟಿಚ್ ಮಾಡಬೇಕು. ಹಾಗಾಗಿ ಡಿಸೈನ್ ಸ್ಟಿಚ್ ಮಾಡಿದ್ಮೇಲೆ ನಾನು ತೋ ಡಿಸೈನ್ ಸ್ಟಿಚ್ ಮಾಡಬೇಕು, ಇಲ್ಲಾಂದರೆ ತೋರಿಸ್ತಾ ಇದ್ದೆ ನಾನು. ಬ್ಲೌಸ್ ಉದ್ದ ಬಂದು ಪ್ರತಿಯೊಂದು ತೋರ್ಸೋಣ ಅಂದ್ಕೊತೀನಿ. ಅಯ್ಯೋ ಇವ್ರಿಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಬಿಡು ನನ್ನ ವಿಡಿಯೋ ನೋಡೋದಕ್ಕೆ ಅಂತ ನಾನು ಸುಮ್ಮನಾಗ್ಬಿಡ್ತೀನಿ. ಬ್ಲೌಸ್ ಉದ್ದ ಬಂದು ನೋಡಿ, ಇಲ್ಲಿ ಬ್ಲೌಸ್ ಲೆಂತ್ ಬಂದು ಕರೆಕ್ಟಾಗಿ ನೋಡ್ಕೊಳ್ಳಿ. ಶೋಲ್ಡರ್ ಸ್ಟಿಚ್ ಏನಿರುತ್ತೋ ಅಲ್ಲಿಂದ ನೋಡ್ಕೊಳ್ಳಿ. ಹದಿಮೂರುವರೆ ಹದಿನಾಲ್ಕು ಇಂಚು ಐತೆ ಫ್ರೆಂಡ್ಸ್, ಹದಿನಾಲ್ಕು ಇಂಚು. ಇಲ್ಲಿ ನೋಡ್ತಾ ಇರ್ಬೋದು ಶೋಲ್ಡರ್ ತುಂಬ ಚಿಕ್ಕದಾಗಿದೆ ಇವ್ರದ್ದು. ರೆಡಿ ಬಂದು ಒಂದು ಮುಕ್ಕಾಲು, ಎರಡು ಇಂಚ್ಗಿಂತ ಕಡಿಮೆ, ಒಂದು ಅಂದರೆ ನಾನು ಇಷ್ಟು ಇಡ್ತೀನಿ. ಕಾಮನ್ನಾಗಿ ಇಷ್ಟೇ ಬರೋದು, ಎರಡು ಇಂಚು ಎರಡೂವರೆ ಇಂಚು ಈ ಥರ ಎಲ್ಲ ಬರುತ್ತೆ. ಕೆಲವರು ಇದು ಒಂದು ಒಂದು ಪಾಯಿಂಟ್ ಕಡಿಮೆ ಎರಡು ಇಂಚ್ ಇದೆ ರೆಡಿ. ಮತ್ತು ಡಿಸೈನ್ ಇರೋದ್ರಿಂದ ಇದು ನಾರ್ಮಲಾಗಿ ಒಂದೂವರೆ ಇಂಚ್ ಇಟ್ಕೊತೀನಲ್ಲ ನೆಕ್, ಆ ಥರ ಎಲ್ಲ ಇಟ್ಕೊಳಂಗಿಲ್ಲ, ಜಾಸ್ತಿನೇ ಇಟ್ಕೊಬೇಕಾಗತ್ತೆ. ಹದಿನಾಲ್ಕು ಇಂಚು, ಒಂದು ಇಂಚು, ಹದಿನೈದು ಇಂಚು ಇಟ್ಕೊತಾ ಇದ್ದೀನಿ. ಬ್ಲೌಸ್ ಉದ್ದ ಬಂದು ಹದಿನಾಲ್ಕು ರೆಡಿ, ಒಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಎದೆ ಸುತ್ತಳತೆ ಬಂದು ನೋಡ್ಕೊಳ್ಳೋಣ. ಹುಕ್ ಪಟ್ಟಿ ಕಡೆ ಅಲ್ಲ, ರಿಂಗ್ ಪಟ್ಟಿ ಕಡೆನೇ ತೊಗೊಬೇಕು. ಇಲ್ಲಿಂದ ಇಲ್ಲಿ ತೊಗೊತಾ ಇದ್ದೀನಿ. ಮತ್ತು Heavy ಚೆಸ್ಟ್, ಮೇಯ್ನ್ ಪ್ರಾಬ್ಲಮ್ ಏನಪ್ಪ ಅಂದರೆ ಇವ್ರಿಗೆ Heavy ಚೆಸ್ಟು. Heavy ಚೆಸ್ಟ್ ಇರೋರಿಗೆ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಹತ್ತು ಫಾರ್ಟಿ ಎದೆ ಸುತ್ತಳತೆ ಇದು ಫಾರ್ಟಿ ಫಾರ್ಟಿಲಿ ಒಂಬತ್ತುವರೆಗೆ ನಾನಿಲ್ಲಿ ಹಾಫ್ ಇಂಚ್ ಮೈನಸ್ ಮಾಡ್ತಾ ಇದ್ದೀನಿ. ಬ್ಯಾಕಲ್ಲಿ ಹಾಫ್ ಇಂಚ್ ಮೈನಸ್ ಮಾಡೋಣ. ಇನ್ನೂ ಇನ್ನೂ ಮೈನಸ್ ಮಾಡೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಡೀಪ್ ಇಟ್ಟಾಗ ಇವ್ರದ್ದು ತುಂಬ ಡೀಪ್ ಇದೆ ಫ್ರೆಂಡ್ಸ್. ಮತ್ತು ಡೋರಿ ಡೋರಿ ಏನಿಲ್ಲ ಇವ್ರಿಗೆ, ಡೋರಿ ಇಲ್ಲ, ಮೇಲ್ಗಡೆ ಡಿಸೈನಲ್ಲಿ ಪಟ್ಟಿ ಥರ ಬರ್ತಾ ಇದೆ ನೋಡಿ. ಇಷ್ಟೇ ಬ್ಯಾಕಲ್ಲಿ ಇಷ್ಟೇ ಇರುತ್ತೆ ಡಿಸೈನು. ಇಲ್ಲಿ ಒಂದು ಸ್ವಲ್ಪ ಸ್ಲೋಪ್ ಕೊಡೋಣ. ಡಿಸೈನ್ ಇಟ್ಕೊತಾ ಇದ್ದೀನಿ ನೋಡಿ, ಎಷ್ಟು ಇದೆಯೋ. ಇಲ್ಲಿ ಯಾವುದೇ ಕಟಿಂಗ್ ಮಾಡ್ತಾ ಇಲ್ಲ, ಒಂದು ಮೈಂಡಲ್ಲಿರಲಿ, ನಾನು ಕಟಿಂಗ್ ಮಾಡ್ತಾ ಇಲ್ಲ. ಇಲ್ಲಿ ಒಂದು ಪಾಯಿಂಟ್ ಹಾಕ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಇಲ್ಲಿಂದ ಎಲ್ಲಿ ಆರ್ಮೋಲ್ದು ಕಂಕ್ಲಸ್ ಶೇಪ್ ಬಂದಿರುತ್ತೆ ಅಲ್ಲಿಗೆ ನೋಡಿದಾಗ ನಾನು ಇಲ್ಲಿ ಯಾವುದು ಕಟಿಂಗ್ ಮಾಡ್ಕೊತಾ ಇಲ್ಲ, ಯಾಕಂದರೆ ಇದಕ್ಕೆ ಕ್ಯಾನ್ವಾಸನ್ನು ಕೊಡ್ತೀವಿ, ಅದಕ್ಕೋಸ್ಕರ. ನೆಕ್ಕಿನ ಅಗಲ ಬಂದು ಇಲ್ಲಿ ನಾನು ಕೊಡ್ತಾ ಇರೋದು ಎರಡೂವರೆ. ಯಾಕೆ ಎರಡೂವರೆ ತೆಗೆದುಕೊಂಡ್ರೆ ಅಂದರೆ ಡಿಸೈನು ಕ್ಯಾನ್ವಾಸನ್ನು ಯೂಸ್ ಮಾಡ್ತೀವಿ, ಮೇಲ್ಗಡೆ ಪಟ್ಟಿ ಬರುತ್ತೆ, ಜಾಸ್ತಿ ಹಂಗಾಗಿ ಪಟ್ಟಿ ಬರೋದ್ರಿಂದ ಡ್ರಾಪ್ ಏನಾಗಲ್ಲ. ಮತ್ತು ಇಲ್ಲಿ ಬಂದು ಶೋಲ್ಡರ್ ತುಂಬ ಚಿಕ್ಕದಿರೋದ್ರಿಂದ ಎರಡು ಇಂಚು ಹಂಗನ್ಕೊಂಡು ಏನು ಮಾಡಬೇಕು, ಇಲ್ಲಿ already stitch ready to stitch ಬರುತ್ತೆ, ಇಲ್ಲಿಂದಲೇ ಕೌಂಟ್ ಮಾಡ್ಕೊಳ್ಳೋಣ. ಎರಡು ಇಂಚು ಹಾಫ್ ಇಂಚು ಎರಡೂವರೆ ತೊಗೊತಾ ಇದ್ದೀನಿ ಶೋಲ್ಡರ್. ನೋಡಿ ಈ ರೀತಿಯೇ ಮಾಡ್ಕೊಳ್ಳಿ, ಅವಾಗ ಕರೆಕ್ಟಾಗಿರುತ್ತೆ. ಟೋಟಲ್ ಆಗಿ ಫೈವ್ ಇಂಚಸ್ಗಿಂತ ಒಂದು ಸ್ವಲ್ಪ ಕಡಿಮೆನೇ ಇದೆ. ಮೇಲಿನಿಂದ ಕೆಳಕ್ಕೆ ನಾವು ಇಲ್ಲಿ ಬಂದು ಸಿಕ್ಸ್ ಇಂಚಸನ್ನು ಇವ್ರಿಗೆ ಇಟ್ಕೊತಾ ಇದ್ದೀನಿ. ಅಬ್ಸರ್ವ್ ಮಾಡಿ ಸಿಕ್ಸ್ ಇಂಚಸ್. ಮತ್ತು ಇನ್ನೊಂದು ಹೇಳಬೇಕು, ಇಷ್ಟು ಇಟ್ಕೊಂಡ್ರೆ ಇಲ್ಲಿ ತುಂಬ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಫ್ ಇಂಚ್ ಹೆಚ್ಚಿಸ್ಕೊಳ್ಳಿ, ದಯವಿಟ್ಟು ಇದನ್ನು ಫಾಲೋ ಮಾಡಿ. ಇಲ್ಲಿ ಕಡಿಮೆ ತಗೊಂಡು ಅಂತ ಇಲ್ಲಿ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಬಾರ್ದು. ಮತ್ತು ಇಲ್ಲಿಂದ ಒಂದು ಇಂಚು ನೋಡಿ, ಇಲ್ಲಿಂದ ಒಂದು ಇಂಚ್ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇಲ್ಲಿ ನಾನು ಲೈನಿನ ಮೇಲ್ಗಡೆ ಕಟಿಂಗ್ ಮಾಡ್ತೀನಿ. ಈ ಥರ ಮಾಡ್ಕೊಳ್ಳಿ, ಅವಾಗ ನಿಮ್ಮದು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಡೀಪ್ ಬಂದು ನೋಡಿ ಹತ್ತಿ ರೆಡಿ ಬಂದು ಹತ್ತು ಹತ್ತುವರೆ ಇದೆ. ಇಲ್ಲಿ ನೋಡೋಣ ಒಂದ್ಸಲ ನೋಡಿ, ಇಲ್ಲಿ ಬಂದು ಅವ್ರದ್ದು ಹತ್ತಿರೋದು, ಇಲ್ಲಿ ಬಂದು ಹತ್ತುವರೆ ಹಾಫ್ ಇಂಚ್ ಎಕ್ಸ್ಟ್ರಾ ಬರ್ತೈತೆ. ನಾನು ಇನ್ನೂ ಹಾಫ್ ಇಂಚು ಈ ಕಡೆಗೆ ಹಾಕ್ಕೊತೀನಿ. ಆವಾಗ ನಮ್ಮದು ಇದು ರಿಯಲ್ ಆಗಬೇಕಾಗಿ ನಾನು ಹಾಫ್ ಇಂಚೆಲ್ಲ ಒಂದು ಇಂಚ್ ಕಡಿಮೆ ಮಾಡ್ಕೊಬೇಕು. ತುಂಬ ಡೀಪ್ ಇಟ್ಕೊತೀನಿ ಅಂದರೆ ಈ ಕಂಕ್ಳನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ನೀವೇನೇ ಕಟಿಂಗ್ ಮಾಡಿ ಮಾರ್ಕಿಂಗ್ ಬ್ಲೌಸ್ ಪೀಸ್ ಮೇಲೆ ಇರೋ ಥರ ಕಟಿಂಗ್ ಮಾಡ್ಕೊಳ್ಳಿ. ನೋಡಿ ನಾನು ಇಲ್ಲಿ ಕಟ್ ಮಾಡಲಿಲ್ಲ, ಇಲ್ಲಿಗೆ ಕಟ್ ಮಾಡಿದೆ, ಇಲ್ಲಿಗೆ ಸಾಕಾಗುತ್ತೆ ನಮಗೆ ಸಾಕು. ತುಂಬ ಜಾಸ್ತಿ ಎಲ್ಲ ಇಟ್ಕೊಂಡ್ರೆ ಈ ಪಾರ್ಟು ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಫುಲ್ಲು ಇದು ಬಂದು ಈ ಥರ ಪಾರ್ಟ್ ಶೇಪ್ ಬರುತ್ತೆ, ಮೇಲೆ ಎರಡು ಇದು ಬರುತ್ತೆ, ಹಂಗಾಗಿ ಇಷ್ಟೇ ಸಾಕಾಗುತ್ತೆ ಫ್ರೆಂಡ್ಸ್. ಇದು ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟ್. ಆದರೆ ನಾವು ಬ್ಯಾಕ್ ಪಾರ್ಟಲ್ಲಿ ಒಂದು ಇಂಚ್ ಕಡಿಮೆ ಮಾಡಿದ್ದೀವಿ, ಫ್ರಂಟ್ ಪಾರ್ಟಲ್ಲಿ Heavy ಚೆಸ್ಟ್ ಇರೋರಿಗೆ ಬ್ಲೌಸ್ ಉದ್ದ ಬಂದು ನಾನು ಇಲ್ಲಿ ಮೂರು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಮೂರು ಇಂಚ್ ಬ್ಲೌಸ್ ಲೆಂತ್ ಬಂದು ಮೂರು ಇಂಚ್ ಎಕ್ಸ್ಟ್ರಾ ತಗೊತ್ಕೊತಾ ಇದ್ದೀನಿ. ಹಂಗೂ ಮಾಡ್ಬೋದು. ಇಲ್ಲ ಅಂದರೆ ಇನ್ನೊಂದು ಏನಪ್ಪ ಅಂದರೆ ನಮ್ಮ ಏನು ಇದಿರುತ್ತೆ, ಫಸ್ಟು ನಾನಿಲ್ಲಿ ಬೆಡ್ ಪಟ್ಟಿಗೆ ಮೂರು ಇಂಚು ಹಾಕ್ಕೊಂಬಿಡ್ತೀನಿ. ಈ ಥರ ಹಾಕ್ಕೊಂಬಿಡಿ. ಈ ಥರ ಹಾಕ್ಕೊಂಬಿಟ್ಟು ಏನು ಬೆಲ್ಟ್ ಪಟ್ಟಿ Heavy ಚೆಸ್ಟ್ ಇರೋರಿಗೆ Heavy ಚೆಸ್ಟ್ ಇರೋರಿಗೆ ಮತ್ತು ಇಲ್ಲೊಂದು ಸ್ವಲ್ಪ ಹೆಚ್ಚಿಸ್ಕೊತೀನಿ. ನೋಡಿ ಇದೇನಿದೆ ಈ ಪಾರ್ಟು, ಈ ಪಾರ್ಟಿಂದ ಶೋಲ್ಡರ್ ಸ್ಟಿಚ್ವರೆಗೂ ಇಲ್ಲೇನಿದೆ ಇಲ್ಲಿಗೆ ಇಟ್ಕೊಳ್ಳಿ ನೀಟಾಗಿ. ಹಿಂಗೆ ಇಟ್ಕೊಂಡು ಎಲ್ಲಿಗೆ ಸ್ಟಿಚ್ ಇದೆಯೋ ಅಲ್ಲಿಗೆ ಇಟ್ಕೊಳ್ಳಿ. ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಇಟ್ಕೊತಾ ಇದ್ದೀನಿ. ಮೇಲಕ್ಕೆ ಯಾಕೆ ಇಟ್ಕೊಂಡೆ ಅಂದರೆ ಇಲ್ಲಿ ಆಲ್ರೆಡಿ ನಾವು ತೆಗೆದುಕೊಂಡಿದ್ದೀವಿ, ಹಂಗಾಗಿ ಈಗ ನೋಡೋಣ ಎಷ್ಟು ರೆಡಿ ಬೇಕಾಗಿತ್ತು, ಎಷ್ಟು ಇಟ್ಕೊಂಡಿದ್ದೀವಿ ನೋಡೋಣ. ಹದಿನಾಲ್ಕಿತ್ತು ಬ್ಲೌಸ್ ಲೆಂತು, ನನ್ನ ಪ್ರಕಾರ ಹದಿನೈದು, ಹದಿನಾರು, ಹದಿನೇಳು ಇರಬೇಕಾಗಿತ್ತು. ಎಷ್ಟಿದೆ ನೋಡೋಣ. ಕರೆಕ್ಟಾಗಿ ಹದಿನೇಳು. ನಾನು ಹೇಳಿದ್ನಲ್ವ, Heavy ಚೆಸ್ಟ್ ಇರೋರ್ಗೆ ಹದಿನೇಳು ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ ಅಂತ. ನೀವೇನೇ ಮಾಡಿದ್ರೂ ಕರೆಕ್ಟಾಗಿ ಅಷ್ಟೇ ಬರುತ್ತೆ ನೋಡಿ. Heavy ಚೆಸ್ಟ್ ಇರೋರಿಗೆ ಹದಿನೇಳು ಇಂಚ್ ಇಟ್ಕೊಳ್ಳಿ, ಕರೆಕ್ಟಾಗಿ ನಿಮಗೆ ಸಿಗುತ್ತೆ. ದಯವಿಟ್ಟು ಚಿಕ್ಕ ಎಲ್ಲ ಮಾಡ್ಕೊಬೇಡಿ, ಅವಾಗ ಏನಾಗುತ್ತೆ, ಹೇ ಚೆಸ್ಟ್ ಬೆಲ್ಟ್ ಪಟ್ಟಿ ಬಂದು ಚೆಸ್ಟಿನ ಮೇಲೆ ಕೂರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಇಲ್ಲಿಂದ ನಾನು ತೆಗೆದುಕೊತಾ ಇದ್ದೀನಿ ಮೂರು ಇಂಚಸ್, ಇಲ್ಲೂ ಕೂಡ ಮೂರು ಇಂಚಸ್. ಎದೆ ಸುತ್ತಳತೆ ಬಂದು ಹತ್ತು, ಹತ್ತುವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಒಂದು ಶೇಪನ್ನು ಹಾಕ್ಕೊಳ್ಳೋಣ. ಇಷ್ಟಾದಮೇಲೆ ಏನು ಮಾಡಬೇಕು ಅಂದರೆ, ನಾನಿಲ್ಲಿ ಮಾರ್ಕ್ ಹಾಕಿದ್ದೀನಲ್ವಾ, ಇದು ಕೂಡ ಮೂರು ಇಂಚಸ್ ಇರಲಿ ಹೈಟು. ಇಲ್ಲಿಂದ ಎಷ್ಟಿದೆ ನೋಡ್ಕೊಳ್ಳಿ ಒಂದ್ಸಲ. ಇಲ್ಲ ಹಾಫ್ ಇಂಚು ಹೋಗುತ್ತೆ. ಇವ್ರದ್ದು ಎಷ್ಟಿದೆ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾಲ್ಕು, ಐದೂವರೆ, ಇಲ್ಲಿ ಮೂರು, ನಾಲ್ಕೂವರೆ. ನೋಡಿ ಎಷ್ಟೊಂದು ಕಡಿಮೆ ಐತೆ ಅಂದ್ಬಿಟ್ಟು ಈಗ ನಾವು ಎಕ್ಸ್ಟ್ರಾ ಇಲ್ಲಿ ಹಾಫ್ ಇಂಚ್ ತಗೊಂಡ್ಲೇಬೇಕು. ನೋಡಿ ಈ ರೀತಿ ತಗೊಬೇಕಾಗತ್ತೆ ನಾವು. ಎಕ್ಸ್ಟ್ರಾ ತಗೊಂಡ್ರೇ, ಇಲ್ಲ ಅಂದರೆ ನಮ್ದೇನಾಗುತ್ತೆ, ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ಇದನ್ನೊಂದ್ಸಲ ನೋಡಿಕೊಂಡು ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ನೆಕ್ಕಿನ ಅಗಲ ಬಂದು ಎರಡೂವರೆ ಅಥವಾ ಎರಡು ಮುಕ್ಕಾಲು, ಇಲ್ಲಿ ಬಂದು ಎರಡೂವರೆ, ಇಲ್ಲಿ ಕೂಡ ಆರು ಇಂಚು, ಇಲ್ಲಿಂದ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ನೆಕ್ ಡೀಪ್ ಬಂದು ನಾನು ಇನ್ನೊಂದು ಹೇಳ್ತೀನಿ, Heavy ಚೆಸ್ಟ್ ಇರೋರಿಗೆ ದಯವಿಟ್ಟು ಡೀಪನ್ನು ಇಡಬೇಡಿ. ನೋಡಿ ಇದು ಬಂದು ಈ ಥರ ಡೀಪ್ ಕಡಿಮೆ ಇಟ್ಟಿದ್ದಾರೆ, ಬ್ರಾಡ್ ಜಾಸ್ತಿ ಇಟ್ಟಿದ್ದಾರೆ. ನಾನಿಲ್ಲಿ ಮೂರು ಇಂಚ್ವರೆಗೂ ತೊಗೊತೀನಿ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾನೇ ತೊಗೊತೀನಿ, ಯಾಕಂದರೆ ಫ್ರಂಟಲ್ಲಿ ಅವ್ರದ್ದು ತುಂಬ ಬ್ರಾಡ್ ಇದೆ. ಹಂಗಾಗಿ ನೋಡಿ ಹಿಂಗೆ ತೊಗೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಫ್ರಂಟಲ್ಲಿ ಸಿಕ್ಸ್ ಇಂಚಸ್ವರೆಗೂ ತೊಗೊತಾ ಇದ್ದೀನಿ, ಅಥವಾ ಸಿಕ್ಸ್ ಇಂಚಸ್ಸೇ ಸಾಕು. Heavy ಚೆಸ್ಟ್ ಇರೋರಿಗೆ ಜಾಸ್ತಿ ಎಲ್ಲ ತೊಗೊಬೇಡಿ.
ಈ ರೀತಿ ಕಟ್ ಮಾಡಿದ್ದಾರೆ. ಇದು ಅಷ್ಟೇ, ಇಲ್ಲೇನಿದೆಯೋ ಇದನ್ನು ನೀವು ಅದೇ ನಾನು ಏನು ಹೇಳಿದ್ನಲ್ವ ಆ ಥರ ಆ ಥರ ಬೇಕಾದರೂ ಮಾಡ್ಬೋದು, ಇಲ್ಲಾಂದರೆ ಒಂದ್ರ ಮೇಲೆ ಒಂದಿಟ್ಟು ಮಾಡ್ತಾರಲ್ಲ ಆ ಥರ ಬೇಕಾದ್ರೂ ಮಾಡ್ಕೊಳ್ಳಿ. ಈಸಿಯಾಗಿ ನಿಮಗೆ ಇದು ಸಿಗುತ್ತೆ, ಆರ್ಮೋಲ್ ಸಿಗುತ್ತೆ. ಈಗ ಕಟಿಂಗ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಸ್ವಲ್ಪ ಅಟ್ಯಾಚ್ ಮಾಡ್ಕೊತೀನಿ ನಾನು. ಇಲ್ಲಿ ನೋಡಿ, ಇಲ್ಲಿ ಏನಿರುತ್ತೆ ಇದನ್ನು ಹಿಂಗೆ ಇಟ್ಬೇಕು. ಇಟ್ಬಿಟ್ಟು ಮತ್ತೆ ಇನ್ನೊಂದು ಸಲ ನಾನು ಆರ್ಮೋಲನ್ನು ನೀಟಾಗಿ ಕಟ್ ಮಾಡ್ತೀನಿ. ಇನ್ನೊಂದು ಆರ್ಮೋಲ್ ಶೇಪ್ ಥರ ಶೇಪ್ ಚೆನ್ನಾಗಿ ಬರಲ್ಲ ಅಂತ ಕಮೆಂಟ್ ಮಾಡಿದರು. ಏನು ಹೊಲ್ದಾದ್ಮೇಲೆ ಶೇಪ್ ಚೆನ್ನಾಗಿ ಬರ್ತಾ ಇಲ್ಲ, ಎಲ್ ಶೇಪ್ ಬರ್ತಾ ಇದೆ ಅಂತ. ದಯವಿಟ್ಟು ಎಲ್ ಶೇಪ್ ಏನಕ್ಕೆ ಬರುತ್ತೆ ಅಂದರೆ, ನೀವು ಕರೆಕ್ಟಾಗಿ ಇದನ್ನು ಕಟ್ ಮಾಡ್ಕೊಂಡಿಲ್ಲ ಅಂದರೂ ಕೂಡ ಎಲ್ ಶೇಪ್ ಬರುತ್ತೆ. ನಾವು ಎಷ್ಟು ಕೂಡಿಸ್ತೀವೋ ಅಷ್ಟನ್ನು ನೀಟಾಗಿ ಇಲ್ಲಿ ನಾನು ಇದು ಮಾಡ್ಕೊಂಬಿಟ್ಟೆ. ಇದು ಸೇಮೇ ಇರುತ್ತೆ ಫ್ರೆಂಡ್ಸ್, ಯಾವುದು ಚೇಂಜಸ್ ಇರಲ್ಲ. ನಾನೇನು ಒಂದು ಇಂಚ್ಗೆ ಒಂದು ಇಂಚ್ ಹಾಕ್ಕೊಂಡು ಮಾಡಿದ್ವಲ್ಲ ಅದೇ ಥರನೇ ಒಂದು ಸ್ವಲ್ಪ ಇರುತ್ತೆ ಹೇಳ್ಬೇಕು ಅಂದರೆ. ನೋಡಿ ಇಲ್ಲಿ ಹಿಂಗೆ ಬರುತ್ತೆ. ಹಿಂಗೆ ಬಂದಾಗ ನೀವು ಕೂಡ್ಸೋದಕ್ಕೂ ಈಸಿ ಆಗುತ್ತೆ, ಆರ್ಮೋಲನ್ನು ಕೂಡ್ಸೋದಕ್ಕೆ ಈಸಿ ಆಗುತ್ತೆ ಮತ್ತು ಶೇಪ್ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ಬೆಡ್ ಪಟ್ಟಿ ಕಟಿಂಗ್ ಮಾಡ್ಕೊಳ್ಳೋಣ, ನೆಕ್ ಕಟ್ ಕಟಿಂಗ್ ಮಾಡ್ಕೊಳ್ಳೋಣ. ನಾನು ಮೂರು ಇಂಚನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಪೀಸನ್ನು ಕೊಡಬೇಕಾಗುತ್ತೆ, ಕೊಟ್ಕೊತೀನಿ. ಇಲ್ಲಿ ಕ್ರಾಸಾಗಿ ತಗೊಂಡಿದ್ದೀರಲ್ಲ ಸರಿ ಬರುತ್ತಾ ಅಂತ ಅಂದರೆ, ಇಲ್ಲಿ ನೋಡಿ ಮತ್ತೆ ನಾನು ಈ ಈ ಲೈನ್ಸ್ ಮೇಲೆ ಈ ಥರ ತಂದು ನಿಲ್ಲಿಸಿದಾಗ ಇಲ್ಲಿ ಆಟೋಮೆಟಿಕಲಿ ನಿಮಗೇನಾಗುತ್ತೆ, ಲೈನ್ಸ್ ಬಂದು ಸ್ಟ್ರೈಟ್ ಆಗುತ್ತೆ. ಇಲ್ಲಿಗೆ ಪೀಸನ್ನು ಕೊಟ್ಕೊತೀನಿ ನೋಡಿ. ಈ ಪೀಸನ್ನು ಈ ಪೀಸ್ ಮೇಲೆ ಇಟ್ಟಾಗ ನೋಡಿ ಇದು ಕರೆಕ್ಟಾಗಿ ಸ್ಟ್ರೈಟೇ ಆಗಿಬಿಡುತ್ತೆ ನಿಮಗೆ. ನಮಗೇನು ಬೇಕಾಗಿರುತ್ತೆ ಇದು, ಇಲ್ಲ ಅಂದರೆ ನಮಗೇನಾಗುತ್ತೆ ಕಡಿಮೆ ಆಗಿಬಿಡುತ್ತೆ, ಸೊಂಟದ ಅಳತೆ ಕಡಿಮೆ ಆಗುತ್ತೆ. ಹಂಗಾಗಿ ಇಲ್ಲಿಗೆ ಇನ್ನೊಂದು ಪೀಸನ್ನು ಕೊಟ್ಕೊತೀನಿ ನಾನು. ಈಗ ಬ್ಯಾಕ್ ಬ್ಯಾಕ್ ಪಾರ್ಟ್ ಆಯಿತು, ಫ್ರಂಟ್ ಪಾರ್ಟ್ ಆಯಿತು, ಬೆಡ್ ಪಟ್ಟಿ ಆಯಿತು. ಇದು ಬ್ಯಾಕಿಗೆ ನಾನು ಡಿಸೈನ್ ಮಾಡೋದಕ್ಕೆ ಕ್ಯಾನ್ವಾಸ್ ಹಾಕಿ ಡಿಸೈನ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ಕೊತೀನಿ.
ನೋಡಿ, ಬ್ಯಾಕ್ ಡಿಸೈನ್ ಮಾಡೋದಕ್ಕೆ ನಾನು ಇದನ್ನು ಮಧ್ಯಕ್ಕೆ ಹೊಲ್ಕೊತೀನಿ, ಇದಾಗುತ್ತೆ. ಇವೆರಡನ್ನೂ ಕೂಡ ನಾನು ಮಧ್ಯ ಮಧ್ಯಕ್ಕೆ ಸ್ಟಿಚ್ ಹಾಕ್ಕೊಂಡ್ರೆ, ಇಲ್ಲಿಗೆ ಇಲ್ಲಿಗೆ ಸ್ಟಿಚ್ ಹಾಕ್ಕೊಂಡ್ರೆ ಇದನ್ನು ಕೂಡ ನಾವು ಯೂಸ್ ಮಾಡ್ಕೊಬೋದು. ಇದನ್ನು ಸಿಂಗಲ್ ಪಟ್ಟಿ ಬೆಡ್ ಪಟ್ಟಿಗೆ ನಾನು ಇದನ್ನು ಇನ್ನೊಂದು ಬೆಡ್ ಪಟ್ಟಿಗೆ ಯೂಸ್ ಮಾಡ್ಕೊತೀನಿ. ಹಿಂಗೆ ಪ್ರತಿಯೊಂದು ಪೀಸನ್ನು ಮಾಡ್ಕೊಳ್ಳಿ. ದಯವಿಟ್ಟು ಆರ್ಮೋಲ್ ಕರೆಕ್ಟಾಗಿ ತೆಗೆದುಕೊಳ್ಳಿ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಇದು ಬಂದು ಮೈನ್ ಬಟ್ಟೆ. ನಾನಿಲ್ಲಿ ರೆಡ್ ಇತ್ತಲ್ವ, ರೆಡ್ಡನ್ನು ತೆಗೆದುಕೊಂಡಿದ್ದೀನಿ. ಇದನ್ನ ಇಟ್ಬಿಟ್ಟು ಸೇಮ್ ಏನಿದೆಯೋ ಹಂಗೆ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಪೈಪಿಂಗ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಏನಿದೆಯೋ ಇದು ಪೈಪಿಂಗ್ ಕೊಟ್ಟಿದ್ದಾರೆ, ಅದಷ್ಟು ಚೆನ್ನಾಗಿಲ್ಲ, ನಾವೇ ಬೇರೆ ಪೈಪಿಂಗನ್ನು ಕೊಟ್ಕೊಳ್ಳೋಣ, ಚೆನ್ನಾಗಿರೋದು. ನೀವೇನಾದರೂ ಒಂದು ಸ್ವಲ್ಪ ಸುಕ್ಲು ಸುಕ್ಲು ಇದ್ದರೆ ಅದನ್ನು ನೀಟಾಗಿ ಕಟಿಂಗ್ ಮಾಡಿಕೊಂಡೆ ಇದು ಮಾಡ್ಕೊಳ್ಳಿ. ಸ್ಟಿಚ್ ಸಾರಿ ಐರನ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅದು ಹೆಚ್ಚು ಕಡಿಮೆ ಬರೋ ಚಾನ್ಸಸ್ ಇರುತ್ತೆ ಅಳತೆ. ಈಗ ನಾನೇನು ತೋಳಿನ ಬಟ್ಟೆ ಇದೆ ಇದನ್ನಿಟ್ಟು ಕಟಿಂಗ್ ಮಾಡ್ಕೊತೀನಿ. ಇದಕ್ಕೆ ಎಕ್ಸ್ಟ್ರಾ ಬಟ್ಟೆ ಕಟಿಂಗ್ ಮಾಡ್ಕೊಬೇಕು. ಮಾಡ್ಕೊಳ್ಳೋಣ ಮೇಲೆ ನಾ ಎಡ್ಜಿಗೆಲ್ಲ ಸ್ಟಿಚ್ಚನ್ನು ಎಕ್ಸ್ಟ್ರಾ ಬಟ್ಟೆಯನ್ನು ಸ್ಟಿಚ್ ಮಾಡ್ಕೊಬೇಕು, ಮಾಡ್ಕೊತೀನಿ. ಇಲ್ಲಿ ಫ್ಲವರ್ಸ್ ಆ ಕಡೆ ಈ ಕಡೆ ಅಂತ ಏನಿಲ್ಲ, ಎಲ್ಲ ಈ ಥರನೇ ಇರೋದ್ರಿಂದ ಯಾವ ಕಡೆ ಬೇಕಾದರೂ ನಾವು ಕಟಿಂಗ್ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ.
ಶೋಲ್ಡರ್ ಚಿಕ್ಕದಿರೋದ್ರಿಂದ ನಾನಿಲ್ಲಿ ಕಡಿಮೆ ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಆರ್ಮೋಲನ್ನು ಹೆಚ್ಚಿಸ್ಕೊಂಡಿದ್ದೀನಿ. ನಾನು ಹಂಗೂ ನೆಕ್ಕಿನ ಅಗಲ ಬಂದು ಟೂ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಟೂ ಆ್ಯಂಡ್ ಹಾಫ್ಗೆ ಇಟ್ಕೊಂಡಿದ್ದೀನಿ, ಅಬ್ಸರ್ವ್ ಮಾಡ್ಬೋದು. ಅವ್ರದ್ದು ಶೋಲ್ಡರ್ ಚಿಕ್ಕದಿಟ್ಟಾಗ ನೀವು ಆರ್ಮೋಲನ್ನು ಹೆಚ್ಚಿಸ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಆಗುತ್ತೆ. ಇಲ್ಲಾಂದರೆ ಆರ್ಮೋಲ್ ಏನಾದರೂ ನೀವು ಕಡಿಮೆ ತೆಗೆದುಕೊಂಡ್ರಿ ಅಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಪ್ರತಿಯೊಂದು ಪೀಸನ್ನು ಕೂಡ ನೀಟಾಗಿ ಇದೇ ಥರನೇ ಕಟಿಂಗ್ ಮಾಡ್ಕೊಬೇಕು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ. ಇದರಲ್ಲಿ ನಾನು ಡಿಸೈನ್ಗೆ ಏನು ಬೇಕು ಅದನ್ನು ಮಾಡ್ಕೊತೀನಿ. ಇದರಲ್ಲಿ ಪ್ರತಿಯೊಂದಕ್ಕೂ ಕೂಡ ನಾವು ನೀಟಾಗಿ ಕಟಿಂಗ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನಾದರೂ ನಾನು ನೀವೇನು ಕ್ವಶನ್ ಕೇಳಿರ್ತೀರ ಅದಕ್ಕೆ ಆನ್ಸರ್ ಮಾಡಲ್ಲ ಅಂತೀರಾ, ದಯವಿಟ್ಟು ನಾನು ಆನ್ಸರ್ ಅಲ್ಲ, ನಾನು ಕಮೆಂಟ್ ನೋಡಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡಿರ್ತೀನಿ, ಅದು ನಿಮ್ಗೆ ಅರ್ಥ ಆಗಿರಲ್ಲ ಅಷ್ಟೇ. ನಾನೇನು ಮತ್ತೆ ಇನ್ನೊಂದು ಹೇಳ್ತೀನಿ, ನಾನು ಸ್ಟೂಡೆಂಟಿಗೆ ನಾನೇನು ಕೊಡ್ತೀನೋ ಆ ಚಾರ್ಟ್ ಸಹ ನಿಮಗೆ ಕೊ ನಿಮ್ಗೆ ಕೊಟ್ಟು ತೋರಿಸ್ತೀನಿ, ಈ ಥರ ಮಾಡಿ ಈ ಥರ ಮಾಡಿ ಅಂತ. ನೀವು ಫುಲ್ಲು ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ನಾನೇನು ಟಿಪ್ಸ್ ಹೇಳಿರ್ತೀನಿ ಮಧ್ಯೆ ಮಧ್ಯೆ ಗೊತ್ತಾಗಲ್ಲ. ದಯವಿಟ್ಟು ನೋಡಿ ಫುಲ್ ಅಷ್ಟೇನೆ. Thank you.